ಗೋಕಾಕ್ ಏನಿದೆ ಬಿಹಾರ ಆಗೈತೆ ರೀ. ಕಳೆದ 25 ವರ್ಷಗಳಿಂದ ಏನು ಇವರು ಆಡಳಿತ ಚುಕ್ಕಾಣಿ ಹಿಡಿದ್ರಲ್ಲ, ಆವತ್ತಿಂದ ಈ ಗೋಕಾಕನ್ನು ಬಿಹಾರ ಮಾಡಿದ್ದಾರೆ ಇಲ್ಲಿ.
ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಿಪಬ್ಲಿಕ್ ಗೋಕಾಕ್ ಮತ್ತೊಮ್ಮೆ ಸಿದ್ಧಾಗಿದೆ. ಅಶೋಕ್ ಪೂಜಾರಿ ಮೇಲಿಂದ ಮೇಲೆ ಹೇಳ್ತಿದ್ರು, ಗೋಕಾಕ್ ಇದು ರಿಪಬ್ಲಿಕ್ ಇದೆ, ಬಿಹಾರ ಆಗಿಬಿಟ್ಟಿದೆ ಅಂತೇಳಿ ಕಳೆದ 20 ವರ್ಷದಿಂದ ಅದನ್ನೇ ಹೇಳ್ಕೊತ ಬಂದಿದ್ದಾರೆ. ಅದರ ಮೊನ್ನೆ ರಮೇಶ್ ಜಾರಕಿಹೊಳಿ ತಮ್ಮ PAಗಳ ಮೂಲಕ, ಬೆಂಬಲಿಗರ ಮೂಲಕ ಗಿಡ್ನವರ ವಕೀಲರಿಗೆ ಮೇಲೆ, ದಂಪತಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಗ ಅಲ್ಲಿಂದ ಪಾರಾದಂಥ ವಕೀಲರು ಇವರ ಮೇಲೆ ಹರಿಹಾಯ್ತಾ ಇದ್ದಾರೆ. ನಂತರ ರಮೇಶ್ ಜಾರಕಿಹೊಳಿ ಬಗ್ಗೆ ಹೇಳಬೇಕಾದ್ರೆ, ಇವರು ಕಳೆದ ಅನೇಕ ವರ್ಷದಿಂದ ಗುಂಡಾಗಿರಿ ಮಾಡುತ್ತಲೇ ಬೆಳೆದು ಬಂದಿದ್ದಾರೆ. ಇವರು ಮಾಡೋದಿಲ್ಲ, ಇವರ ಬೆಂಬಲಿಗರನ್ನ ಇವರು ಚೂ ಬಿಡ್ತಾರೆ. ಯಾರೇ ಇವರ ವಿರುದ್ಧ ಮಾತಾಡಲಿ ಇವರು ಹಿಂಜರಿಯದೆ, ಹಗಲಿರಲಿ ರಾತ್ರಿ ಇರಲಿ ಇವರು ಅವ್ರನ್ನ ಎತ್ತಿಕೊಂಡು ಬರ್ತಾ ಇದ್ದಾರೆ. ಹಿಂದೆ ಅನೇಕ ಕೆಲಸಗಳನ್ನು ಇವರು ಮಾಡಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಪೊಲೀಸರು ಪಾಪ ಏನು ಮಾಡುವಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ಇವರಿಂದನೇ ಅವರು ಆ ಒಂದು ಠಾಣೆಗೆ ಬಂದಿರ್ತಾರೆ. DSP ಆಗಲಿ, CP ಆಗಲಿ, PS ಆಗಲಿ, ಯಾವುದೇ ಒಂದು ಕರೆ ಹೋದರೂ ಕೂಡ ಬರೋದನ್ನೇ ಇಲ್ಲ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅಂತ ಪ್ರಬಲವಾದಂಥ ವ್ಯಕ್ತಿ, ಒಂದು ಸರ್ಕಾರವನ್ನೇ ಉರುಳಿಸಿ ಇನ್ನೊಂದು ಸರ್ಕಾರವನ್ನು ತಂದದ್ದು ತಮಗೆಲ್ಲ ಗೊತ್ತಿದೆ. ಯಾವುದೇ ಒಂದು ಪ್ರಕರಣ ಇವರ ಮೇಲೆ ಬಂದರೂ ಇಲ್ಲಿ ಯಾರು ಅಂಜೋದನಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ, CBI enquiry ಆಗಲಿ ಅಥವಾ ಯಾವುದೇ ಎನ್ಕ್ವೈರಿ ಆಗಲಿ ನಾವು ಅಂಜೋದಿಲ್ಲ ಅಂತೇಳಿ ಅವರು ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ರಮೇಶ್ ಜಾರಕಿಹೊಳಿ ಪವರ್ಫುಲ್ ಮನುಷ್ಯ. ಹಾಗಾದರೆ ಒಂದು ವಿಚಾರ ಮಾಡಬೇಕು ಸರ್ಕಾರದವರು, ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿಬಿಡ್ರಿ ಗೋಕಾಕ, ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಲ್ಲೇ ಉಪಾಧ್ಯಕ್ಷನೂ ಅಲ್ಲೇ ಆಗಲಿ, ರಾಷ್ಟ್ರಪತಿನೂ ಅಲ್ಲೇ ಆಗಲಿ, ಅಥವಾ ಮುಖ್ಯಮಂತ್ರಿನೂ ಅವರೇ ಆಗಲಿ. ಯಾಕಂದ್ರೆ 5 ಜನ ಇದ್ದಾರೆ, ಗೃಹ ಮಂತ್ರಿನೂ ಅವರಾಗಲಿ, ಸಹಕಾರ ಮಂತ್ರಿನೂ ಅವರೇ ಆಗಲಿ, ಎಲ್ಲ ಅವರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಮಹಾನಿರ್ದೇಶಕರು ಕೂಡ ಇವರೇ ಆಗಲಿ. ಇದೇ ಒಂದು ಹೇಳಿಕೆ ಇದೆ. ಯಾಕಂದ್ರೆ ಪಾಪ ಬಡವರು ಇವರ ಬಗ್ಗೆ ವಿರುದ್ಧವಾಗಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಮತ್ತು ಯಾರಾದರೂ ಮುಂದೆ ಬರ್ತಾಯಿದ್ರೆ ಅವ್ರನ್ನ ಕಾಲು ಜಗ್ತಾರೆ. ಯಾವುದು ರಾಜಕೀಯ ಪ್ರಭಾವ ವ್ಯಕ್ತಿ ಇಲ್ಲಿ ಬೆಳೀತಾ ಇದ್ರೆ ಅವನ ಹೆಸರನ್ನು ಕೆಡಿಸ್ತಾರೆ, ಹಲ್ಲೆ ಮಾಡ್ತಾರೆ. ಹಿಂದೆ ಅನೇಕ ವರ್ಷದಿಂದ ಐಗಳಿ ಪ್ರಕರಣ ತಾವು ನೋಡಿರ್ಬೋದು, ಅಲ್ಲಿ ಕೂಡ ಬಚಾವಾಗಿ ಬಂದರು. ನಂತರ ಏನು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ 720 ಕೋಟಿ ಗುಳು ಮಾಡಿದರು. ಇಂಥ ರಮೇಶ್ ಜಾರಕಿಹೊಳಿ ಬಗ್ಗೆ ಅಲ್ಲಿ ಕೆಟ್ಟ ಅಭಿಪ್ರಾಯ ಇದೆ. ಮುಂದೆ ಸರ್ಕಾರ ಬಂದರೂ ಕೂಡ ಇವರೇನು ಮಂತ್ರಿ ಆಗೋದಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಮಂತ್ರಿ ಆಗ್ತಾರೆ, ಆದರೆ ಇವ್ರನ್ನ ಮಂತ್ರಿ ಮಾಡೋದನ್ನೇ ಇಲ್ಲ. ಯಾಕಂದರೆ BJP ನಾಯಕರಿಗೆ ಇವ್ರ ಬಗ್ಗೆ ಸಂಪೂರ್ಣ ಗೊತ್ತಿದ್ದರಿಂದ ಕಳೆದ ಸಲ ಮಂತ್ರಿಮಂಡಲದಿಂದ ಇವರನ್ನು ಕೈ ಬಿಟ್ಟಿದ್ರು.
ಈಗ ನಮ್ಮ ಬೆಳಗಾವಿ ವಕೀಲ ಸಂಘ ಮತ್ತು ರಾಯಬಾಗ್ ವಕೀಲ ಸಂಘ ಇವತ್ತು ದಿವಸ ಪ್ರತಿಭಟನೆ ಮಾಡಿ ರಾಯಬಾಗ್ ಯುವ ನ್ಯಾಯವಾದಂಥ ಸಂತೋಷ್ ಅಶೋಕ್ ಪಾಟೀಲ್ ಅನ್ನೋರ್ನ 23/4/2025ರಂದು ಅಪಹರಣ ಮಾಡ್ಕೊಂಡ ಹೋಗಿದ್ರು. ಶುರುವಾತಿಗೆ
ಒಟ್ಟಾರೆ ರಮೇಶ್ ಜಾರಕಿಹೊಳಿ ಗೂಂಡಾಗಿರಿಗೆ ಪ್ರಸಿದ್ಧವಾದಂಥ ವ್ಯಕ್ತಿ. ಯಾರೇ ಏನೇ ಹಲ್ಲೆ ಮಾಡಿದ್ರು ಕೂಡ ಪೊಲೀಸರಿಗೆ ಕರೆ ಮಾಡಿದ್ರು ಕೂಡ ಬರೋದಿಲ್ಲ. ಹಾಗಾದರೆ ಆ ಗಿಡ್ಡ ಅವ್ರ ವಕೀಲರು ಏನು ಮಾತಾಡಿದ್ದಾರೆ ಅದನ್ನು ಕೇಳಿಸ್ಕೊಳ್ಳೋಣ.
ಗೋಕಾಕ್ ನಗರದಲ್ಲಿ ನಮ್ಮ ಹೆಂಡತಿ ಆಸ್ತಿ ಅದ ರೀಸನ್ ನಂಬರ್ 216 ಮುನ್ಸಿಪಾಲ್ಟಿಯವರು ಕಟ್ಟರ್ ಮಾಡ್ತು ಅಂತೇಳಿ ಬಂದು ನಮ್ಮ ಅವ್ರ ಕುಮ್ಮಕ್ಕಿನಿಂದನೇ ಬಂದಿರೋರು. ಸುಮಾರು 1.5 ವರ್ಷದಿಂದ ಯಾವುದೇ ಇದು ಮಾಡಲ್ದ ಈಗ ಏಕಾಏಕಿ ಬಂದ ಕೆರಿಂದ ನಮ್ಮ ಕಾಂಪ್ಲೆಕ್ಸ್ಗಳೆಲ್ಲ ಒಡೆದು, ಕಂಪೌಂಡ್ ಗೇಟ್ ಒಡೆದು, ಅಲ್ಲಿದ್ದಂಥ ಗಿಡಗಳು ಸದೇ ಕೆತ್ತಿದಾರೆ. ಇದಕ್ಕೆ ಏನು ಮೇನ್ ಕಾರಣ ಅಂತಂದ್ರೆ, ಇದಕ್ಕೆಲ್ಲ ಮೇನ್ ಇರೋದು ಕುಮ್ಮಕ್ಕ ರಮೇಶ್ ಜಾರಕಿಹೊಳಿ ಇದರಿಂದ. ಯಾಕಂದ್ರೆ ಅವಾಗ ನಾವು ವಿರೋಧ ಪಕ್ಷದವ್ರು ಅಂದ್ರೆ ಕಿರಿಕಿರಿ ಆಗಿದ್ವಿ ನಾವು. ಅಂದ್ರೆ ಅವ ಏನು ಅನ್ಯಾಯ ಅಕ್ರಮ ಮಾಡ್ತಾನಲ್ಲ ನೋಡ್ರಿ, ಕಳೆದ 1994ರಿಂದ ಈ ನಮ್ಮ ಗೋಕಾಕ್ ನಗರ ಶಾಸಕ ರಮೇಶ್ ಜಾರಕಿಹೊಳಿ ಏನದಲ್ಲ, ಇವು ಏನೇನು ಕರ್ಮಕಾಂಡ ಮಾಡ್ಯಾನ, ಏನೇನು ಬಾರಬಾಣಿ ಮಾಡ್ಯಾನ ಎಲ್ಲ ಅದಾವನ. ನಾವು ಅವನ್ನ ರಾಜಕೀಯವಾಗಿ ಅವನ ಇದು ಮಾಡ್ತೀವಿ ಹೊರತಾಗಿ ಅವನು ವೈಯಕ್ತಿಕವಾಗಿ ಇದು ಮಾಡಂಗಿಲ್ಲ. ಈಗ ಇವತ್ತು ಮಾಡಿದ್ದೇನಂತಂದ್ರೆ ಅವ ನಮಗೆ ವೈಯಕ್ತಿಕವಾಗಿ ನಮ್ಮ ಆಸ್ತಿಗಳ ಮೇಲೆ ಇದು ಮಾಡ್ತಾನೆ. ನಮ್ಮ ಅಂದ್ರೆ ಇವನು ವಿರೋಧ ಮಾಡೋರು ಯಾರೂ ಗೋಕಾಕುರ ಬದುಕಂಗಿಲ್ರಿ. ಅವ್ರು ಇಲ್ಲಂದ್ರೆ ಮನಿಯರು ಹೊಡ್ಯಾವ ಅವ್ರ ಮ್ಯಾಲ, ಅವ್ರನ್ನ ಬಡಿಸ್ಕಿರಿಂದ ಮತ್ತು ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇದು ನಿರಂತರವಾಗಿ ನಡ್ಕೋತ ಬಂದೈತಿ. ಬರೀ ಅವ್ರದ್ದು ಅವ್ರ ಜಾರಕಿಹೊಳಿದು ಅದೊಂದ ಇದ್ರ ಒಟ್ಟು ಯಾವ ವಿರೋಧ ಮಾಡ್ತಾನಲ್ಲ ಅವನು ಬಿಡಿದು ಅವನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋದು. ಮತ್ತು ಇದಕ್ಕೆ ಮತ್ತು ನಮ್ಮ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾದ ತನಿಖೆ ಮಾಡ್ಬೇಕಂತ ನಾನು ಹೇಳ್ತೀನಿ, ಆಗ್ರಹ ಮಾಡ್ತೀನಿ. ಮತ್ತು ಈ ಸದರಿ ಘಟನೆ ಏನೈತಿಲ್ಲ, ಇದನ್ನ CBIಗೆ ವಹಿಸ್ಬೇಕು. ಮತ್ತು ನನಗೆ ಭಾಳ ಜೀವಕ್ಕೆ ಆಗತೈತಿ. ನನಗೆ ಜೀವಕ್ಕೆ ಯಾಕಾಗತ್ತೈತಿ ಅಂದ್ರೆ ಅವರು ಏನು ಅನ್ಯಾಯ ಅಕ್ರಮ 30 ವರ್ಷದಿಂದ ಏನು ಅವ್ರು ಮಾಡ್ಕೊತ ಬಂದಾರಲ್ಲ, ಅದ್ರದ್ದು ಎಲ್ಲ ಸಮಗ್ರ ದಾಖಲೆ ನನ್ನ ಕಡೆ ಐತಂತೇಳಿ.
ಅವ್ರೇನು ಕಳೆದ 30 ವರ್ಷದಿಂದ ಈಗ ಫಾಲ್ಸ್ ಘಟನೆ ಇರ್ಬೋದು, ಈಗಲೇ ಮರ್ಡರ್ ಕೇಸ್ ಇರ್ಬೋದು, ಮತ್ತು ಇನ್ನೂ ಒಂದಷ್ಟು ಕೆಲವಷ್ಟು ತಮ್ಮ ಇದಕ್ಕಾಗಿ ವೈಯಕ್ತಿಕ ಹಿತಾಸಕ್ತಿಗೆ ಕೊಲೆಗಳನ್ನು ಮಾಡಿಸಿದಾರೆ ಅವರು. ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ನುಂಗುದು, ಯಾರ್ದಾರ ಹೊಲ ಬರ್ಸ್ಕೊಳ್ಳೋದು, ಎಲ್ಲರ ಏನಾರ ಫ್ಯಾಕ್ಟ್ರಿ ಕಟ್ಟೋದು, ಹಿಂಗೆ ಎಲ್ಲರ ಯಾವಂದರ ಹೆಸರಲ್ಲಿ ಸಾಲ ತಗೊಳ್ಳೋದು, ಈ ರೀತಿ ಏನು ಮಾಡ್ತಾರಲ್ಲ ಅವನ್ನ ನಾವು ಈಗ ಶಾಸಕ ಆದವನ್ನ ನಾವು ಪ್ರಜೆಗಳು ಕೇಳೋದು ತಪ್ಪ ಹಂಗಾದ್ರೆ? ನೀವು ಕೇಳಿದ್ರೆ ನಿಮ್ಮನ್ನ ಈ ರೀತಿ ಮಾಡ್ತಾನೆ ಅನ್ನೋರ್ಗತೆ ನಮ್ಮ ಆಸ್ತಿಗಳನ್ನ ಇದನ್ನ ಮಾಡಿ ಕೇರಿಂದ ಕೆಡವಿ ನಮ್ಮನ್ನ ಮೇಲೆ ಹಲ್ಲೆ ಮಾಡಿಸಿ ನಮ್ಮನ್ನ ಕೊಲೆನೂ ಮಾಡ್ಬೋದು ನಾವು. ಅದಕ್ಕೆ ನಾ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಮಗೆ ರಾಜ್ಯ ಸರ್ಕಾರದಿಂದ, ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ, ಗೃಹ ಸಚಿವರಿಂದ ಒಂದು ನಿವೇದನೆ, ನಮ್ಮ ಗೋಕಾಕ ಬಿಹಾರ ಆಗೈತಿ, ನಮಗೆ ನಮ್ಮ ಪ್ರಾಣ ರಕ್ಷಣೆ ಇಲ್ಲ ಇಲ್ಲಿ, ನಮಗೆ ಪ್ರಾಣ ರಕ್ಷಣೆ ಕೊಡಬೇಕು. ನಮ್ಮ ತಂದೆ ತಾಯಿ ಇದಾರ, ನಮ್ಮ ಮನ್ಯಾಗ ಅಣ್ತಂಬ್ರ ಅದಾರ, ನಮ್ಮ ಅಕ್ಕಂಗಿರ ಅದಾರ, ಎಲ್ಲರಿಗೂ ಒಂದು ಥರ ಭಯದ ವಾತಾವರಣ ನಿರ್ಮಾಣ ಮಾಡ್ತಾರೆ. ನಮ್ಮ ಆಸ್ತಿ ಪಾಸ್ತಿಗಳನ್ನ ಈ ರೀತಿಯಾಗಿ ಧ್ವಂಸ ಮಾಡ್ತಾರೆ. ಅದಕ್ಕೆ ದಯಮಾಡಿ ನನ್ನ ಒಂದು ನಿವೇದನೆ, ನಮಗೆ ರಕ್ಷಣೆ ಕೊಡಬೇಕು. ಗೃಹ ಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ನಾವು ನಿವೇದನೆ ಮಾಡ್ತೇವೆ, ಗೋಕಾಕ್ ಬಿಹಾರ ಆಗೈತ್ರಿ, ಅದಕ್ಕೆ ದಯಮಾಡಿ ಗೋಕಾಕದ ಜನತೆಗೆ ಮತ್ತು ನನಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಾ ಈ ಮೂಲಕ ಕೇಳ್ಕೊತೀನಿ.
ಹೆಣ್ಮಕ್ಳ ಮೇಲೆ ರೇಪ್ ಅಂತ ಕೇಸ್ ಕೊಡುದು ಅವ್ರ ಮೇಲೆ, ನಮ್ಮ ಈಗ ಕಾರ್ಯಕರ್ತ ಪ್ರಚಾರ ಮಾಡಿದವ್ರನ್ನ ರಾಜಕೀಯ ವಿರೋಧಿಗಳು. ಈಗ ನಮ್ಮ ಶಾಸಕರ ಬೆಂಬಲಿಗರ ಮಾಡ್ತಾರೆ ರಮೇಶ್ ಜಾರಕಿ ಹೊಳಿ ಸಾಹೇಬ್ರು. ಮತ್ತೆ ಹೆಂಗಾಗತ್ತೆ ಸರ, ನಾವು ನಮ್ಮ ಕಾರ್ಯಕರ್ತರನ್ನ ಬಡಿತಾರ, ನಮ್ಮ ಕಾರ್ಯ ಬಡದ ನಾವು ಕೇಸ್ ಕೊಡೋಕ್ಕಿಂತ ಮೊದಲು ಅವ್ರ ಕೇಸ್ ತಗೋತಾರ ಪೊಲೀಸರು. ಅವ್ರು ಏನೂ ಆಗಿರಂಗಿಲ್ಲ, ಬಡದ ಹೋಗಿ ಮೊದಲಿನ ಪೊಲೀಸ್ ಸ್ಟೇಷನ್ ಈಗ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಅಡ್ಮಿಟ್ ಆಗ್ಯಾರ ಅವ್ರೆಲ್ಲರೂ. ನ್ಯಾಯ ಯಾವಾಗ ಸಿಗುದು? ಮತ್ತೆ ಅಲ್ಲಿ ಪ್ರತಿ ಸಲನೂ ಅಟ್ರಾಸಿಟಿ ಕೇಸ್ ಮಾಡ್ತೀವಿ ಅಂತಾರ್ರಿ, ಮತ್ತೆ ಪೊಲೀಸರು ಬಿ ರಿಪೋರ್ಟ್ ಹಾಕುದಿಲ್ಲಲ್ಲ. ಅವ್ರೆಲ್ಲರ ಮೇಲೆ ಕೇಸ್ ಕೊಡುವಂಥದ್ದು, ಮತ್ತೆ ಅವ್ರನ್ನ ಹಲ್ಲೆ ಮಾಡೋದು, ಮತ್ತೆ ಊರಾಗ ಎಲ್ಲಾನು ಹೆಣ್ಮಕ್ಳ ಮೇಲೆ ರೇಪ್ ಅಂತ ಕೇಸ್ ಕೊಡುದು ಅವ್ರ ಮೇಲೆ, ನಮ್ಮ ಈಗ ಕಾರ್ಯಕರ್ತ ಪ್ರಚಾರ ಮಾಡಿದವ್ರನ್ನ ರಾಜಕೀಯ ವಿರೋಧಿಗಳು. ಈಗ ನಮ್ಮ ಶಾಸಕರ ಬೆಂಬಲಿಗರ ಮಾಡ್ತಾರೆ ರಮೇಶ್ ಜಾರಕಿ ಹೊಳಿ ಸಾಹೇಬ್ರು. ಇವತ್ತು ಅದೇ ಭಾಗವಾಗಿ ಇವತ್ತ ಅಜೀಜ್ ವಕೀಲ್ನ ಇಲ್ಲಿಂದ ಇಲ್ಲೇ ದೂರ ಅದ, ಯಾವ ರೀತಿ ಬಡದವ್ರ ಪಾಪ ಅವ್ರ ಕಾಲ್ ಮುರ್ದಾರ ಇವತ್ತು. ಮತ್ತೆ ಹೆಂಗಾಗತ್ತೆ ಸರ, ನಾವು ನಮ್ಮ ಕಾರ್ಯಕರ್ತರನ್ನ ಬಡಿತಾರ, ನಮ್ಮ ಕಾರ್ಯ ಬಡದ ನಾವು ಕೇಸ್ ಕೊಡೋಕ್ಕಿಂತ ಮೊದಲು ಅವ್ರ ಕೇಸ್ ತಗೋತಾರ ಪೊಲೀಸರು. ಅವ್ರು ಏನೂ ಆಗಿರಂಗಿಲ್ಲ, ಬಡದ ಹೋಗಿ ಮೊದಲಿನ ಪೊಲೀಸ್ ಸ್ಟೇಷನ್ ಈಗ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಅಡ್ಮಿಟ್ ಆಗ್ಯಾರ ಅವ್ರೆಲ್ಲರೂ. ಈಗ ಅವ್ರೇನ್ ಬಡದಾರಲ್ಲ ವಕೀಲರನ್ನ, ಬಡದವ್ರು ನಮ್ಮ ಇವ್ರಕ್ಕಿಂತ ಮೊದಲು ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಅವ್ರದ್ದು MLC ಮಾಡ್ತಾರ. ಮತ್ತ ದಲಿತರ ಜನರ ಅಮಾಯಕರನ್ನ ಯೂಸ್ ಮಾಡ್ಕೋತಾರ ಇವ್ರು.
ನಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಮತ್ತ ಅವರು ಕೇಸ್ ಹಾಕೋದು, ನಮ್ಮೆಲ್ಲ ಕೇಸ್ ಬಡ್ಸೋದು ನಾವ, ಎರಡು ಕಡೆ ಕೇಸ್. ಮತ್ ನಮ್ಮ ಹಾಸ್ಪಿಟಲ್ 2-3 ಸಲ ಅಟ್ಯಾಕ್ ಮಾಡಿದಾರೆ.
ನಾವು ವಿಚಾರಿಸ್ತೀವಿ.
ಅಲ್ಲ ಸರ, ನಾವು ಬರೀ ಕಂಪ್ಲೇಂಟ್ ಕೊಡೋದು ಪರಿಸ್ಥಿತಿ ಆಗ್ಯದ, ಬರೀ ನ್ಯಾಯ ಯಾವಾಗ ಸಿಗುದು? ಮತ್ತ ಅಲ್ಲಿ ಪ್ರತಿ ಸಲನೂ ಅಟ್ರಾಸಿಟಿ ಕೇಸ್ ಮಾಡ್ತೀವಿ ಅಂತಾರ್ರಿ, ಮತ್ತೆ ಪೊಲೀಸರು ಬಿ ರಿಪೋರ್ಟ್ ಹಾಕುದಿಲ್ಲಲ್ಲ. ಲಾಸ್ಟ್ ಟೈಮ್ ಎಲೆಕ್ಷನ್
ಏನು ಇನ್ವೆಸ್ಟಿಗೇಷನ್ ಮೇಲೆ ಆಗೋದು ಅದು. ನಾವು ಸುಮ್ಮನೆ ಅಟ್ರಾಸಿಟಿ ಕೇಸ್ ಕೊಟ್ಕೊಳ್ಳಿ ಬಿ ರಿಪೋರ್ಟ್ ಹಾಕ್ಬೇಕಂತ ಹಂಗಲ್ಲ.
ಹೌದು ಸರ, ಅಲ್ಲಿ ಏನೂ ಆಗಿರೋದಿಲ್ಲ, ಈಗ ಬಡ್ಸ್ಕೊಂಡ್ರ ನಾವ್ ಇರ್ತೀವಿ, ಮತ್ತ ಆದ್ರೂ ಅದು ಬಿ ರಿಪೋರ್ಟ್ ಹಾಕೋದು ಎಲ್ಲಾ ಗೊತ್ತಿದ್ದು ಪೊಲೀಸರಿಗೆ. ಮತ್ತ ನಾವ್ ಏನೋ ಕಂಪ್ಲೇಂಟ್ ಎಷ್ಟೋ ಕೇಸ್ ನೋಟಿಸ್ ಯಾಕೆ ಆಗಂಗಿಲ್ಲ ಅಂದ್ರ, ನಾವು ಕಂಪ್ಲೇಂಟ್ ಮಾಡ್ತೀವಿ ಹೋಗೋಟಿಗೆ ಏ ನಿಮ್ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀವಿ, ಇದು ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ಹೇಳ್ತಾರ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಿಮ್ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರ. ನಮ್ಮ ವಾಲಿಕವ್ರ ಹೇಳ್ತಾರ ಫಸ್ಟ್ ಟೌನ್ ಪೊಲೀಸ್.
ಯಾರು ಕಂಪ್ಲೇಂಟ್ ಕೊಡ್ತಾರೆ, ನಾವು ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಅಂತ ಹೇಳಿ.
ಸರ್ ನಮ್ದೇ ತಗೊಂಡಿಲ್ಲ.
ಇನ್ವೆಸ್ಟಿಗೇಷನ್
ಮೂರನೇ ದಿನ ಮೊನ್ನೆ ಸರ್, ಮೊನ್ನೆ ನಮ್ಮ ಸೆಕ್ಯೂರಿಟಿ ಬಡದು ಹೋದ್ರೆ ಮೂರನೇ ದಿನ FIR ಮಾಡ್ಕೊಂಡಾರ. ಅದು SP FIR ಮಾಡ್ತಾರ. ನಮ್ಗೆ ಹೇಳ್ತಾರ ಸರ್, ನೀವು ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಮೇಲೆ ಅಟ್ರಾಸಿಟಿ ಮಾಡ್ತಾರ ಅಂತ ಹೇಳ್ತಾರ ಅವ್ರು. ಪೊಲೀಸರು ಯಾಗ ಬರ್ತದ ಅಲ್ಲ ಸರ್, ನಾವು ಬರೀ ಕಂಪ್ಲೇಂಟ್ ಕೊಡೋದಾಗ ನಮ್ಗೆ ನ್ಯಾಯ ಯಾವಾಗ ಸಿಗ್ತದ?
ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ, ಇನ್ವೆಸ್ಟಿಗೇಷನ್ ಮಾಡಲಾರ್ದೆ ನ್ಯಾಯ.
ಅಲ್ರಿ, ಒಂದ್ ಕೇಸ್ ಒಳಗೆ ನಮ್ ನ್ಯಾಯ ಸಿಗಬೇಕಲ್ಲ, ಒಂದ್ ಕೇಸ್ ಒಳಗೆ ನ್ಯಾಯ ಸಿಗಬೇಕು. ಮತ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ಸರ್ ಗೋಕಾಕ್ನಾಗ? ನಾವು ಬರುದು, ನಮ್ ನ್ಯಾಯ ರಮೇಶ್ ಕಳ್ಸೋದು ನೋಡ್ತೀವಿ ಅಂತ ಹೇಳಿದ್ರೆ ಹೆಂಗ್ ಪರಿಸ್ಥಿತಿ ಸರ್ ಇದೆಲ್ಲ? ಇವತ್ತು ಮುಂಜಾನೆ ನಿಮಗ್ ಬಂದ್ರು ನೀವು ಅದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ ಸರ್. ಬಂದಿರಲ್ಲ ಸರ್ ವಕೀಲರು ಬರ್ತಿರಲ್ಲ ನಿಮಗೂ.
ಹಾಂ, ಬಂದಿದ್ರು ಅವ್ರು, ಹೇಳಿದ್ರು. ಅವ್ರದ್ದು ಲ್ಯಾಂಡ್ ಇಶ್ಯೂ ನನಗೆ ಗೊತ್ತಿಲ್ಲ. ಲ್ಯಾಂಡ್ ಏನಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಅವ್ರು ತೆಗಿಸ್ತಾ ಇದ್ದಾರೆ ಕಾರ್ಪೊರೇಷನ್ ಅವರು. ಆ ವಿಷಯದಲ್ಲಿ ನಾವು ಇಂಟರ್ಫಿಯರ್ ಮಾಡ್ಲಿಕ್ಕೆ ಬರೋದಿಲ್ಲ. ಇಲ್ಲಿ ಲ್ಯಾಂಡ್ ಇದೆ, ಇಲ್ಲಿದೆ ಅಂತ ನಾವು we are not ಅವರು ಸೆಂಟ್ರಲ್ ಮಾಡ್ಕೊಂಡು ಇದು ಇಲ್ಲಿ ಇದು ಬರುತ್ತೆ, ಅದು ಬರುತ್ತೆ ಅಂದ್ರೆ ಯಾಕೆ we are not PWD corporation ಅಷ್ಟು ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನಂತರ ಹೋಗಿದೆ.
ಆಯ್ತು ಸರ್, ಒಬ್ರು ವಕೀಲ.